Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಕೆಸುವಿನ ಗೆಡ್ಡೆಯಲ್ಲಿ ಒಂದು ಪಲ್ಯ ಥರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮ್ಯಾಂಗ್ಳೂರು, ಮಡಿಕೇರಿ, ಕೇರಳ ಆ ಸೈಡೆಲ್ಲ ತುಂಬ ಫೇಮಸ್ ಇದು. ಇದೆಲ್ಲ ಇಯರ್ಲಿ ಒನ್ಸ್ ಆದರೂ ತಿನ್ನಬೇಕು, ಯೂಸ್ ಮಾಡಬೇಕು. ನೋಡಿ, ಇದು ಕೆಸುವಿನ ಗೆಡ್ಡೆ ಸೇಮ್ ಒಂಥರ ಮರ್ಗೆಣ್ಸ್ ಥರ ನೋಡಲಿಕ್ಕೆ. ಅದ್ರದ್ದು ತಿನ್ನುವಾಗ ಅದು ಆಲೂಗಡ್ಡೆ ಇದೆ ನೋಡಿ, ಅದಕ್ಕಿಂತನೂ ಟೇಸ್ಟಿಯಾಗಿ ಸಾಫ್ಟಾಗಿ ಅನಿಸುತ್ತೆ. ಈ ಥರ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ಸಮೇತ ಕಟ್ ಮಾಡ್ಕೊಳ್ಳಿ. ಕುಕ್ಕರ್ಗೆ ಇದನ್ನು ಪೀಸ್ ಮಾಡಿ ಹಾಕಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ತುಂಬ ಸಾಫ್ಟಾಗಿರುತ್ತೆ, ಮರ್ಗೆಣ್ಸ್ ಥರ ನೋಡಲಿಕ್ಕೆ, ಆದರೆ ತಿನ್ನುವಾಗ ಆಲೂಗಡ್ಡೆಕ್ಕಿಂತನೂ ಟೇಸ್ಟಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಒಂದೇ ಒಂದು ವಿಷಿಲ್ಗೆ ತೆಗೀರಿ ಸಾಕು. ಒಂದು ವಿಷಿಲ್ ತೆಗೆದ್ಬಿಟ್ಟು ಒಂದು ಚಾಕು ಅಥವಾ ಸ್ಪೂನಲ್ಲಿ ಸುಮ್ಮನೆ ಹಿಂಗೆ ಚುಚ್ಚಿದ್ರೆ ಸಾಕು, ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ನೋಡಿ, ಒಂದು ಸಲ ನಾನು ಇದನ್ನ ಚುಚ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿರುತ್ತೆ, ಅಷ್ಟೊಂಥರ ಟೇಸ್ಟ್ ಅದಕ್ಕೆ. ಕೆಸುವಿನ ಗೆಡ್ಡೆ ಸಿಗುತ್ತೆ, ಅದು ಮಾರ್ಕೆಟ್ಗಳಲ್ಲೂ ಸಿಗುತ್ತೆ. ಒಂದು ಸಲ ಆದರೂ ಇದನ್ನು ಒಂದು ಮಾಡಿ ನೀವು ತಿಂದು ಟೇಸ್ಟ್ ಮಾಡಿ. ಆಮೇಲೆ ಇದು ನಾನ್ ವೆಜ್ ಕರಿ ಎಲ್ಲ ಮಾಡುವಾಗ ಅದ್ರ ಜೊತೆಗೆ ಹಾಕಿದ್ರೂ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ, ಇದರೆಲ್ಲ ಸಿಪ್ಪೆ ತೆಕ್ಕೊಳ್ಬೇಕು. ಬೆಂದಿರುತ್ತಲ್ಲ, ಸೇಮ್ ನಾವು ಆಲೂಗಡ್ಡೆ ಸಿಪ್ಪೆ ಹೆಂಗೆ ತೆಗಿತೀವಿ ಅದೇ ಥರ ತೊಗೊಂಡು ಇನ್ನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ಕೊಳ್ಳಿ. ಕೈಯಲ್ಲೇ ಮುರಿದ್ರೆ ಸಾಕು, ಬೆಂದಿರುತ್ತೆ ಚೆನ್ನಾಗಿ, ಬೇಗ ಮುರಿಯುತ್ತೆ. ಇದು ಅರ್ಧ ಅರ್ಧ ಕಟ್ ಮಾಡಿದೆ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಒಂದು ಬಾಣಲಿ ಇಡಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ತುಂಬ ಈಸಿ, ಕಡಿಮೆ ಪದಾರ್ಥ, ಭಾಳ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ 2 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. 2 ಮೀಡಿಯಮ್ ಸೈಜ್ದು ಆನಿಯನ್ ಇದು, ಅದನ್ನು ಚಾಪ್ ಮಾಡಿಬಿಟ್ಟು ಹಾಕಬೇಕು, ಎಣ್ಣೆಗೆ ಹಾಕಬೇಕು. ಅದೊಂದು ಚೂರು ಬಾಡಿ ಬರುವಾಗ ಅದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಒಂಚೂರು ಉಪ್ಪು ಹಾಕಬೇಕು. ನಾವು ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ನೋಡಿ ಹಾಕಿ ಉಪ್ಪು ಹಾಕುವಾಗ. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ಪೆಷಲ್ ಏನು ಅಂದರೆ, ನಾನು ಒಣಮೆಣಸಿನ್ಕಾಯಿ ಇದೆ ನೋಡಿ, ಅದನ್ನು ಬಿಸಿ ಮಾಡಿ ಸ್ವಲ್ಪ ಆರಿದ್ಮೇಲೆ ಹಿಂಗೆ ತರಿ ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಇದು ಕೆಲವೊಂದು ಫುಡ್ಡಿಗೆ ಬೇಕಾಗುತ್ತೆ, ರೆಡಿಮೇಡ್ ಸಿಗುತ್ತೆ, ಬಟ್ ಚೆನ್ನಾಗಿರೋದಿಲ್ಲ. ನೀವು ಮನೇಲೇ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿನ ಒಂಚೂರು ಹುರಿದುಬಿಟ್ಟು ಅದು ತಣ್ಣಗಾದ್ಮೇಲೆ ಹಿಂಗೆ ತರಿ ತರಿಯಾಗಿ ಪೌಡ್ರ್ ಮಾಡಿ ಮಿಕ್ಸಿಲಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಈಗ ಈ ಬೆಂದಂಥ ಕೆಸುವಿನ ಗೆಡ್ಡೆನ ಹಾಕ್ಕೊಳ್ಬೇಕು, ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದೊಂದು ಪೀಸಿಂಗ್ ತೆಗೆದು ಬಾಯಿಗೆ ಹಾಕೋಣ ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಿಮ್ಮ ಊಟದ ಜೊತೆಗೆ ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ ಒಂದು ಸಲ. ಅದು ಇಳಿಸುವಾಗಲೂ ಅದರದ್ದೇ ಆದ ಒಂದು ಟೇಸ್ಟ್ ಇರುತ್ತೆ. ಈಗ ಮುಚ್ಚಿಡಿ, ಅದೊಂಚೂರು ಬೆಂದಿದೆ ನೋಡಿ, ಎಲ್ಲ ಮೀನ್ಸ್ ಎಲ್ಲ ಒಟ್ಟಿಗೆ ಸೇರುತ್ತೆ ಅಷ್ಟೇ. ಆಗ ಒಂಚೂರು ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳಿ.
ಹಾಕ್ಕೊಬಿಟ್ಟು ಈಗ ಸರ್ವ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಲೇಬೇಕು. ನನ್ನನ್ನು ಟೇಸ್ಟ್ ಮಾಡೋಕ್ಕಾದರೂ ಒಂದು ಸಲ ಮಾಡಿ ಟೇಸ್ಟ್ ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.